ANNADATA Kannada ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿಯಲ್ಲಿ ಗೋಶಾಲೆ ನಿರ್ಮಾಣಕ್ಕೆ ಬಲವಾದ ಒತ್ತಾಯ. ತಾಲೂಕಿನಲ್ಲಿ ತುರ್ತು ಅಗತ್ಯವಾದ ಗೋಶಾಲೆ ನಿರ್ಮಾಣಕ್ಕೆ ವಿವಿಧ ಸಂಘ ಸಂಸ್ಥೆಗಳು ಮತ್ತು ನಾಗರಿಕರು ಮುಂದಾಗಿದ್ದು, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ ಮತ್ತು ತಹಶೀಲ್ದಾರ ಅನೀಲ ಬಡಿಗೇರ ಅವರಿಗೆ ಮನವಿ ಸಲ್ಲಿಸಿದರು. ಓಲೆ ಮಠದ ಪರಮಪೂಜ್ಯ ಶ್ರೀ ಆನಂದ ದೇವರು ಅವರ ನೇತೃತ್ವದಲ್ಲಿ ಮನವಿ ಸಲ್ಲಿಕೆ ನಡೆಯಿತು. ನಗರದಲ್ಲಿ ನಿರಾಶ್ರಿತ ಹಾಗೂ ಬೀದಿಗಿಳಿದಿರುವ ದನಗಳಿಂದಾಗಿ ಸಮಸ್ಯೆಗಳು ಹೆಚ್ಚುತ್ತಿವೆ. ಮಾರುಕಟ್ಟೆ ಪ್ರದೇಶದಲ್ಲಿ ವ್ಯಾಪಾರಿಗಳು ಉಳಿದ ತರಕಾರಿಗಳನ್ನು ರಸ್ತೆಯಲ್ಲಿ ಎಸೆಯುವುದರಿಂದ ಅದನ್ನು ತಿನ್ನಲು ದನಗಳು ಏಕಾಏಕಿ ರಸ್ತೆಗಿಳಿಯುತ್ತಿದ್ದು, ಇದರಿಂದ ನಾಗರಿಕರಿಗೆ ತೊಂದರೆ ಮತ್ತು ಅಪಘಾತದ ಭೀತಿ ಉಂಟಾಗಿದೆ. ಜಮಖಂಡಿಯಲ್ಲಿ ದನಗಳನ್ನು ರಸ್ತೆಗೆ ಬಿಟ್ಟು ಹೋಗುವ ಘಟನೆಗಳು ಹೆಚ್ಚಾಗಿದ್ದು, ಪ್ಲಾಸ್ಟಿಕ್ ತಿಂದು ದನಗಳು ಸಾಯುತ್ತಿರುವುದು ಗಂಭೀರ ವಿಚಾರ ಎಂದು ಅಭಿಪ್ರಾಯ ವ್ಯಕ್ತವಾಗಿದೆ. ನಮ್ಮ ದೇಶ ಕೃಷಿ ಆಧಾರಿತ ರಾಷ್ಟ್ರ. ಗೋವು ಕೃಷಿಯ ಜೀವನಾಡಿ. ಗೋ ಸಂತತಿ ಕಡಿಮೆಯಾದರೆ ಕೃಷಿ ಉಳಿಯುವುದಿಲ್ಲ. ಸರ್ಕಾರ ತಕ್ಷಣ ಗೋಶಾಲೆ ನಿರ್ಮಾಣಕ್ಕೆ ಮುಂದಾಗಬೇಕು. ಜನಸಾಮಾನ್ಯರ ಸುರಕ್ಷತೆ ಹಾಗೂ ಗೋ ರಕ್ಷಣೆಗೆ ಗೋಶಾಲೆ ಅಗತ್ಯ. ನಾಗರಿಕರು ಮತ್ತು ಸಂಘ ಸಂಸ್ಥೆಗಳು ಬೀದಿ ದನಗಳಿಂದಾಗುವ ಅನಾಹುತಗಳು, ದನಗಳ ಆಹಾರಾಭಾವ ಮತ್ತು ಪರಿಸರ ಅಸುರಕ್ಷತೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ತಾಲೂಕಿನಲ್ಲಿ ಗೋಶಾಲೆ ಶೀಘ್ರ ನಿರ್ಮಿಸಬೇಕೆಂದು ಆಗ್ರಹಿಸಿದರು. ಮನವಿ ಸಲ್ಲಿಕೆಯಲ್ಲಿ ಭಾಗವಹಿಸಿದ್ದ ಪ್ರಮುಖರು ಮತ್ತು ಸಂಸ್ಥೆಗಳು: ಶ್ರೀ ಆನಂದ ದೇವರು, ಓಲೆ ಮಠದ ಪರಮಪೂಜ್ಯ ಎಚ್ಎಂ ಶೆಟ್ಟರ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘ, ಜಮಖಂಡಿ, ನಾಗರಿಕ ಹಿತರಕ್ಷಣಾ ಸಂಘ, ಲಯನ್ ಸೇವಾ ಸಂಸ್ಥೆ, ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್, ಸ್ತ್ರೀ ಶಕ್ತಿ ಸಂಘ, ಬಸವೇಶ್ವರ ವ್ಯಾಪಾರಸ್ಥರ ಸಂಘ, ಧರ್ಮನಾಥ ಶ್ವೇತಾಂಬರ ಜೈನ್ ಟ್ರಸ್ಟ್, ಭಾರತೀಯ ಸ್ವರಾಜ ಸಂಸ್ಥೆ, ರಾಮತೀರ್ಥ ರೋಟರಿ ಸಂಸ್ಥೆ, ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ, ಬಸವ ಗ್ರಾಮೀಣ ಅಭಿವೃದ್ಧಿ ಸಂಘ, ಅನೇಕ ಮಹಿಳಾ ತಂಡಗಳು ಹಾಗೂ ಇತರ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು. ವರದಿ: Kalyanappa S Bangi, Annadata news Kannada, Jamkhandi.
Shri H M Shettar, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ನಿವೃತ್ತ ನೌಕರ ಸಂಘ, ಜಮಖಂಡಿ. ಈಗ ಏನಾಗೈತಿ ಅಂದ್ರಂದ್ರ ಈ ನಾಯಿ, ಕತ್ತಿ ಮತ್ತು ಗೋಗಳ ಸಂಖ್ಯೆ ಹೆಚ್ಚದ, ಅವು ಬಿಡಾಡಿದೆ ದನ ಇದು ಆಗ್ತಾವ. ಆದ್ರೆ ನಾಯಿ ಮತ್ತು ಕತ್ತಿಗಳ ಒಂದ ಇದು ಹತೋಟಿ ಬಂದದ. ಆದ್ರೆ ಆಕಳಗಳ ಗೋಗಳ ಒಂದ ಇನ್ನೂ ಇದು ಆಗಿಲ್ಲ. ಅದಕ್ಕೆ ಅನೇಕ ಸಂಘ ಸಂಸ್ಥೆಯವರು ಗೋಶಾಲೆ ಮಾಡ್ರಿ ಅಂತ ತಿಳ್ಕೊಂಡು ಮನವಿಯನ್ನು ಕೊಟ್ಟರು. ಅದ ಪ್ರಕಾರ ನಮ್ಮದು ಮೊದಲಿಂದನೂ ನಾವು ಗೋಶಾಲೆ ಬಗ್ಗೆ ಮನವಿ ಮಾಡ್ಕೊತಾ ಬಂದೀವಿ. ಆಮೇಲೆ ಈಗ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಅವರ ಶಾಸಕರಾದಂಥ ನಾಡೋಜ ಗುಡಗುಂಟಿ ಅವರು ಕೂಡ ಒಳ್ಳೆಯ ಪ್ರಾಮಾಣಿಕರದಾರ, ಆಮೇಲೆ ಜನನಾಯಕರದಾರ. ಆಮೇಲೆ ಹಿಂದಿನ ಎಮ್ ಎಲ್ ಎ ಅವರಾದಂಥ ಆನಂದ್ ನ್ಯಾಮಗೌಡರು ಕೂಡ ಬಹಳ ಇದ ಮಾಡ್ರ. ನಮ್ಮ ಜಮಖಂಡಿಯ ಒಂದು ಏಳಿಗೆಗಾಗಿ ಪಕ್ಷ ಭೇದ ಮರೆತು ಕಾಂಗ್ರೆಸ್ ಮತ್ತು ಬಿಜೆಪಿ ಅವರು ಕೆಲಸ ಮಾಡ್ತಾರ. ಇಂಥ ಇದ್ರೊಳಗ ಇಲ್ಲಿ ದನಗಳ ಸಂಖ್ಯೆ ಹೆಚ್ಚದ. ಆಮೇಲೆ ವಯಸ್ಸಾದಂತ ನಮ್ಮಂತ ಮಂದಿ ಸಣ್ಣ ಗಾಡಿ ತಗೊಂಡ್ ನಾವು ಹೋಗುವ ಹೊತ್ನ್ಯಾಗ ಆ ಆಕಳುಗಳು ಏನ್ ಮಾಡ್ತಾವ, ಕುಡಿದಾಡ್ ಬಂದ್ ಕೆಟ್ಟ ನಮ್ಗೆ ಹಾಯ್ತಾವ, ಇದು ಮಾಡ್ತಾವ. ಅನೇಕ ರೀತಿಯಿಂದ ಏನಾಗೈತಿ ಅಂದ್ರ ಅವು ಗಾಡಿ ಬಿದ್ದು ಇದು ಮಾಡ್ಕೊಂಡ್ರು. ಆಮೇಲೆ ಮುಂದ ಆ ಒಂದ ಹುಡುಗ ಏನ್ ಮಾಡ್ದ, ಈ ಆಕಳ ಒಂದ್ ಇದಕ್ಕ ಗುದ್ದಾಟದೊಳಗ ಅವ ಏನ್ ಮಾಡ್ದ, ತೀರ್ಕೊಂಡ. ಆಮೇಲೆ ಅವನಿಗೆ ತಂದಿಲ್ಲ, ಬರೀ ತಾಯಿ ಇಬ್ರು ಅಣ್ಣ ತಮ್ಮರಿದ್ರು. ಅಂತಾದ್ರೊಳಗ ಅವರ ಪರಿಸ್ಥಿತಿ ಬಹಳ ಗಂಭೀರ ಆಯ್ತು. ಅದಕ್ಕೆ ಆ ಸತ್ತಂತ ವಿದ್ಯಾರ್ಥಿಯ ಆ ಗೆಳೆಯ ಆಕಳದ ಅದು ಬಹಳ ಇದಾಗೈತಿ. ಅದಕ್ಕೆ ದಯಮಾಡಿ ನೀವು ದಕ್ಷ ಅಧಿಕಾರಿಗಳದಿರಿ, ಇದಿರಿ, ನೀವು ಒಂದ ಗೋಶಾಲೆಯನ್ನು ಮಾಡಿದ್ರ ಅಂತಂದ್ರ ಜನರಿಗೆ ಒಂದ್ ಬಹಳ ಅನುಕೂಲ ಆಗತ್ತ. ನಮ್ಮತ್ತ ವಯಸ್ಸಾದ ಮಂದಿ ಅಡ್ಡಾಡ್ಕೋತ ಅವ್ ಏನ್ ಮಾಡ್ತಾರ, ನಾವ್ ಗಾಡಿ ಮ್ಯಾಗ ಹೊಂಟಿರ್ತೀವಿ, ಅವ್ ಹಿಂದ್ ಓಡ್ಕೊತ ಬಂದ್ ಇದ ಮಾಡ್ಕೊಂಡ್ ಕೆಟ್ಟ ಗುದ್ದಾಡಿ ಇದು ಮಾಡ್ತಾರ. ಎಷ್ಟೋ ಮಂದಿ ಕಾಲ್ ಮುರ್ಕೊಂಡಾರ. ಆಮೇಲೆ ಅವ್ರ ಗಾಡಿ ಇವು ಬಿದ್ದು ಇವಾಗ್ಯಾವ. ಅದಕ್ಕೆ ದಯಮಾಡಿ ನೀವು ಗಿರೀಶ್ ಅವ್ರ, ನೀವು ಜ್ಯೋತಿ ಗಿರೀಶ್ ಅವ್ರ, ನೀವು ಬಹಳ ದಕ್ಷ ಅಧಿಕಾರಿ ಇದೀರಿ. ಅದಕ್ಕ ಪುನಃ ಮತ್ತೆ ಎರಡನೇ ಸಲ ನಿಮ್ಮನ್ನ ಇಲ್ಲಿ ಜನರು ನಿಮ್ಮನ್ನ ಕರ್ಕೊಂಡು ಕೆಟ್ಟಿದ್ ಮಾಡ್ರ. ಆಮೇಲೆ ನೀವು ಏನ್ ಮಾಡ್ರಿ, ಯಾವುದೇ ಪರಿಸ್ಥಿತಿ ಒಳಗೆ ಇಲ್ಲಿ ಒಂದ ಆ ಗೋಶಾಲೆಯನ್ನ ಪ್ರಾರಂಭ ಮಾಡ್ರಿ. ಫಸ್ಟಕ್ಕ ಪ್ರಾರಂಭ ಮಾಡ್ಬೇಕಾತಂದ್ರೆ ಗೌರ್ಮೆಂಟ್ದಿಂದ ಏನ್ ಇದನ್ನ ತಗೊಂಡ್ ಬ್ಯಾಡ್ರಿ, ಮೊದಲು ನೀವು ಪ್ರಾರಂಭ ಮಾಡ್ರಿ. ಇಲ್ಲಿ ಅನೇಕ ಸಂಘ ಸಂಸ್ಥೆ ಅದಾರ, ಅನೇಕ ದಾನಿಗಳದಾರ, ಅವರಿಂದ ಇದು ಮಾಡ್ರಿ. ನಿಮ್ಮ ಮುನ್ಸಿಪಾಲ್ಟಿದ ಒಂದು ಜಾಗದೊಳಗ ಒಂದು ತಾತ್ಪೂರ್ತಿಕ ಚಾಲು ಮಾಡ್ಕೆಟ್ ಮುಂದೆ ನೀವು ಇದು ಮಾಡ್ರಿ. ಅದಕ್ಕೆ ಆ ಎಮ್ ಎಲ್ ಎ ಅವರು ಮತ್ತು ಎ ಸಿ ಅವರು, ತಹಸೀಲ್ದಾರು ಎಲ್ಲರೂ ಸಹಕಾರ ಕೊಡ್ತಾರ ಅಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಜೈ ಹಿಂದ್, ಜೈ ಕರ್ನಾಟಕ.
ಕೃಷಿ ಆಧಾರಿತ ದೇಶವಾಗಿದೆ. ರೈತ ಈ ದೇಶದ ಬೆನ್ನೆಲುಬು, ರೈತನಿಗೆ ಬೆನ್ನೆಲುಬು ಗೋ. ಗೋವು ಮೂವತ್ತ ಮೂರು ಕೋಟಿ ದೇವಾನು ದೇವತೆಗಳನ್ನ ಹೊಂದಿರುವಂತಹದ್ದು. ಅಂದ್ರೆ ಗೋವಿನಲ್ಲಿರುವಂತಹ ಸಾಕಷ್ಟು ಭೂಮಿ ತಾಯಿಗೆ ಬೇಕಾದಂತಹ ಅಂಶಗಳನ್ನ ಗೋಮಾತೆಯಲ್ಲಿ ಇರುವುದರಿಂದ ಈ ಭೂಮಿ ಇವತ್ತಿನವರೆಗೂ ರಕ್ಷಣೆಯಾಗಿ ಉಳಿದಿದೆ. ಹೀಗಾಗಿ ನಾವು ಗೋ ಸಂರಕ್ಷಣೆ ಅನಿವಾರ್ಯ ಅವಶ್ಯ. ಕಾರಣ ಏನಂದ್ರೆ ಅಕಸ್ಮಾತ್ ಏನಾದ್ರು ಗೋ ಸಂತತಿ ಕಡಿಮೆ ಆತಪ್ಪ ಅಂದ್ರ ಈ ದೇಶದ ಕೃಷಿ ಉಳಿಯಂಗಿಲ್ಲ. ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣನೆ ಮಾಡ್ಕೋಬೇಕು. ಯಾಕಂದ್ರ ಗೋ ಆಧಾರಿತ ಕೃಷಿ ನಮ್ದು. ಗೋವಿನಿಂದ ಸಾವಯವ ಕೃಷಿ ಮುಖಾಂತರ ಈ, ಈ ದೇಶದ ಕೃಷಿಯನ್ನು ಉಳಿಸ್ಕೊಳ್ಬೇಕಾಗಿದೆ. ಹೀಗಾಗಿ ನಾಡಿನ ಪ್ರಬುದ್ಧರು, ಆಡಳಿತ ವ್ಯವಸ್ಥೆಯಲ್ಲಿರುವಂತವ್ರು, ನಿರ್ಧಾರ ಕೈಗೊಳ್ಳಬೇಕಾದಂತವ್ರು ಈ ಕೃಷಿಯ ಬದ್ದಲ, ಯಾಕಂದ್ರೆ ಈ ಭಾಗದ ಸಾಕಷ್ಟು ಸವಳು ಆಗೈತಿ, ಅದನ್ನು ಸುಧಾರಣೆ ಮಾಡ್ಬೇಕಂದ್ರ ಗೋವಿನಿಂದ ಬರುವಂತಹ ಸಗಣಿ ಆಗಿರ್ಬೋದು, ಸಾವಯವ ಗೊಬ್ಬರಗಳನ್ನ ತಯಾರು ಮಾಡೋದ್ರ ಮುಖಾಂತರ ರೈತರಿಗೆ ಜಾಗೃತಿ ಕೊಡ್ಬೇಕು. ಪ್ರತಿಯೊಂದು ಮನೆಗೂ ಒಂದು ದೇಶಿ ಗೋವನ್ನ ಸಾಕಾಣಿಕೆ ಮಾಡಲು ಸರ್ಕಾರ ಪ್ರೋತ್ಸಾಹ ಮಾಡಬೇಕು. ಅದೇ ರೀತಿ ನಮ್ಮ ತಾಲೂಕಿನಲ್ಲಿರುವಂತಹ ಗೋವುಗಳ ಸಂರಕ್ಷಣೆಗೆ ಒಂದು ಗೋಶಾಲೆಯನ್ನ ನಿರ್ಮಾಣ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾಲೂಕು ಆಡಳಿತ ವ್ಯವಸ್ಥೆಯಲ್ಲಿರುವಂತಹ ಜಮಖಂಡಿ ಕ್ಷೇತ್ರದ ಶಾಸಕರು ಗುಡಗುಂಟಿ ಅವರು, ಯಾಕಂದ್ರೆ ತಾವು ಭಾರತೀಯ ಜನತಾ ಪಾರ್ಟಿಯ ಶಾಸಕರು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಅಂದ್ರ ಗೋವಿನ ರಕ್ಷಕರು ಅನ್ನುವಂತ ಒಂದು ವಾತಾವರಣ ಇದೆ. ಹೀಗಾಗಿ ಜಮಖಂಡಿ ಕ್ಷೇತ್ರದ ಶಾಸಕರು ಜಗದೀಶ್ ಗುಡಗುಂಟಿ ಅವರು ಗೋಶಾಲೆ ಮಾಡಲು ಅತಿ ಶೀಘ್ರದಲ್ಲಿ ಆಸಕ್ತಿಯನ್ನು ವಹಿಸಿ ಒಂದು ಸ್ಥಳವನ್ನ ಗುರುತಿಸಿ ಗೋಶಾಲೆ ಮಾಡಬೇಕು ಅನ್ನುವಂತ ಒಂದು ಆಗ್ರಹ ನಮ್ದೇನ್ ಜಮಖಂಡಿ ತಾಲೂಕಿನ ರೈತರದಿದೆ, ಜಮಖಂಡಿ ನಗರದ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರಿದೆ. ಆ ಒಂದು ಆಶೆಯನ್ನ ತಾವು ಈಡೇರಿಸಬೇಕು ಅಂತ ನಾನು ಈ ಮೂಲಕ ಒತ್ತಾಯಿಸುತ್ತೇನೆ. ನನ್ನ ಹೆಸರು ಸುರೇಶ್ ಹೆಂಚನಾಳ್, ಚಿಕ್ಕಪಡಸಲಗಿ.
ಗೋಗಳನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಸರ್ ಏನು ದೇಶಾದ್ಯಂತ ಒಂದು ಜಾಗೃತಿ ಇದ್ರೂ ಕೂಡ ಜಮಖಂಡಿ ನಗರದಲ್ಲಿ ಗೋವುಗಳನ್ನ ಬೇಕಾಬಿಟ್ಟಿ ರಸ್ತೆ ಮೇಲೆ ಬಿಡೋದ್ರಿಂದ ಆ ಗೋವುಗಳು ಪ್ಲಾಸ್ಟಿಕ್ ತಿಂದು ಅವು ಸಾಯೋದಲ್ಲದೆ ಜನಸಾಮಾನ್ಯರಿಗೂ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಒಂದು ಗೋ ಗೋವುಗಳ ರಕ್ಷಣೆ ಆಗ್ಬೇಕು. ಅವುಗಳ ಆರೋಗ್ಯ ಕೂಡ ಅಷ್ಟೇ ನಮಗೆ ಇಂಪಾರ್ಟೆಂಟ್ ಇರೋದ್ರಿಂದ ನಮ್ಮ ತಾಲೂಕಿನಲ್ಲಿ ಒಂದು ಯೋಗ್ಯವಾದಂತ ಒಂದು ಆ, ಗೋಶಾಲೆಯನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅಂತೇಳಿ ನಾವು ಈ ಒಂದು ತಾಲೂಕು ಆಡಳಿತಕ್ಕೆ ಆಗ್ರಹ ಮಾಡ್ ಮಾಡ್ಕೋತಾ ಇದ್ದೇವೆ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ANNADATA NEWS KANNADA ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.